ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ಕಿತ್ತೂರು ರಾಣಿ ಚೆನ್ನಮ್ಮ ಉತ್ಸವ ಸಮಿತಿ ವಿಜಯಪುರ ಇವರ ವತಿಯಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಎರಡು ನೂರ ಒಂದನೇ ವಿಜಯೋತ್ಸವ ಹಾಗೂ ಉತ್ಸವದ ನಿಮಿತ್ತವಾಗಿ ಭವ್ಯವಾದ ಮೆರವಣಿಗೆಯನ್ನು ಕೆಲವೇ ನಿಮಿಷಗಳಲ್ಲಿ ಹೊರಡಲಿದೆ. ಬೋಲೋ ಭಾರತ್ ಮಾತಾ ಕಿ.
ಈ ಮೆರವಣಿಗೆಯಲ್ಲಿ ತಾವು ನೋಡ್ತಾ ಇದ್ದೀರಿ, ಸಹಸ್ರಾರು ಸಂಖ್ಯೆಯೊಳಗೆ ಜನ ಸೇರಿದ್ದಾರೆ. ಇವತ್ತಿನವರೆಗೂ ಈ ಒಂದು ಚೆನ್ನಮ್ಮಳ ಒಂದು ಇಂತಹ ಭವ್ಯವಾದಂತಹ ಮೆರವಣಿಗೆ ಆಗಿರಲಿಲ್ಲ. ಇವತ್ತ ಈ ಒಂದು ಮೆರವಣಿಗೆ ನಿಜವಾಗಿಯೂ ಒಂದು ಎಲ್ಲರಿಗೂ ಸಂತೋಷ ಸ್ಫೂರ್ತಿಯನ್ನು ಕೊಡ್ತಕ್ಕಂತಹ ಒಂದು ಮೆರವಣಿಗೆ. ಯಾಕಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ಪ್ರಥಮ ಸ್ವಾತಂತ್ರ್ಯ ಮಹಿಳೆ ಅಂತ ಹೇಳಿ ಅನಿಸಿಕೊಂಡಂತಹ ರಾಣಿ ಕಿತ್ತೂರಿ ಕಿತ್ತೂರು ಚೆನ್ನಮ್ಮಳನ್ನ ಇವತ್ತ ನಾವೆಲ್ಲರೂ ಸ್ಮರಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಚೆನ್ನಮ್ಮಳ ಒಂದು ಡಿಜೆ ಹಾಡುಗಳು, ಆಮೇಲೆ ಆ ಒಂದು ಸಾರವಾಡದ ಗೊಂಬೆ ಕುಣಿತಗಳು, ಅದೇ ರೀತಿಯಾಗಿ ಈ ಒಂದು ಡೊಳ್ಳು, ನಲವತ್ತು ಮಹಿಳೆಯರ ಒಂದು ಡೊಳ್ಳು, ಅದೇ ರೀತಿಯಾಗಿ ಶಹನಾಯಿಗಳು, ಕೊಂಬಗಳು, ಹನ್ನೊಂದು ಕುದುರೆಗಳು, ಚೆನ್ನಮ್ಮಳ ಜೊತೆಗೆ ಸೈನಿಕರು, ಬಹಳ ಅದ್ಭುತವಾಗಿ ಇದು ನೋಡ್ಲಿಕ್ಕೆ ಆಕರ್ಷಣೀಯವಾದಂತಹ ಒಂದು ಮೆರವಣಿಗೆಯಾಗಿದೆ. ಹೀಗಾಗಿ ಈ ಒಂದು ಮೆರವಣಿಗೆಯನ್ನ ಬೆಂಬಲಿಸಿದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ರಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಚೆನ್ನಮ್ಮನವರ ಎರಡ್ನೂರ ಒಂದನೇ ವಿಜಯೋತ್ಸವ ಹಾಗೂ ಎರಡು ನೂರ ನಲವತ್ತೇಳನೇ ಜಯಂತ್ಯೋತ್ಸವ. ಪಂಚಮಸಾಲಿ ಸಮಾಜದ ಬಾಂಧವರು, ವಿಶೇಷವಾಗಿ ಎಲ್ಲ ಸರ್ವಧರ್ಮದ ಸಮಾಜದ ಬಂಧುಗಳು ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯದ ಹೋರಾಟದ ಮಹಿಳೆಯ ಜಯಂತ್ಯೋತ್ಸವದಲ್ಲಿ ಖುಷಿಯಿಂದ ಸಂತೋಷದಿಂದ ಹಿರಿಯರು, ಯುವಕರು, ವಿದ್ಯಾರ್ಥಿಗಳು ಮತ್ತು ತಾಯಂದಿರು ಭಾಗವಹಿಸಿದ್ದಾರೆ.
ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಎರಡು ನೂರ ನಲವತ್ತೇಳನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಭವ್ಯವಾದ ಮೆರವಣಿಗೆ.
ಆದಷ್ಟು ಈ ನಾಡಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಆ ಮಾತಾಜಿ ಕಿತ್ತೂರು ರಾಣಿ ಚೆನ್ನಮ್ಮ ಇವತ್ತು ಒಂದೇ ಸಮಾಜಕ್ಕೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಒಂದೇ ಸಮಾಜಕ್ಕೆ ಸೀಮಿತ ಆಗದೆ ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬರಿಗೆ ನಾನು ಬ್ರಿಟಿಷರಿಂದ ಈ ಸ್ವತಂತ್ರವನ್ನು ಕೊಡಿಸಬೇಕು ಅನ್ನುವಂಥ ಹೋರಾಟವನ್ನು ಮಾಡಿದ್ದಾರೆ.
ಬ್ರಿಟಿಷರ ವಿರುದ್ಧ ಮೊಳಗಿದ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಎರಡು ನೂರ ನಲವತ್ತೇಳನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಭವ್ಯವಾದ ಮೆರವಣಿಗೆ.
ಇವತ್ತು ವಿಜಯಪುರದಲ್ಲಿ ವಿಶೇಷವಾಗಿ ಸುಮಾರು ಆ ಹತ್ತು ಸಾವಿರ ಜನಸಂಖ್ಯೆಯನ್ನು ಕೂಡ್ಕೊಂಡು ವಿಜಯೋತ್ಸವವನ್ನು ಮಾಡ್ತಾ ಇದ್ದಾರೆ.
ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಭವ್ಯವಾದ ಮೆರವಣಿಗೆ. ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಎರಡು ನೂರ ನಲವತ್ತೇಳನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅವರ ಎರಡು ನೂರ ನಲವತ್ತೇಳನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಭವ್ಯವಾದ ಮೆರವಣಿಗೆ. ರಾಣಿ ಕಿತ್ತೂರು ಚೆನ್ನಮ್ಮರವರಿಗೆ ಬ್ರಿಟಿಷರ ವಿರುದ್ಧ ಗುಡುಗಿದ.
ವೇಷಧಾರಣೆ, ಹನ್ನೊಂದು ಕುದುರೆಗಳ ಸವಾರಿ, ಚೆನ್ನಮ್ಮಳ ಹಾಡುಗಳು, ಡಿಜೆ ಸಾಂಗ್, ಇತರ ವಾದ್ಯಗಳು.
ಚೆನ್ನಮ್ಮಳಿಗೆ ಮೊಟ್ಟ ಮೊದಲಿಗೆ ಯಾರಪ್ಪ ಅಂತಂದ್ರೆ ನೀವೆಲ್ಲ ಅಂತೇಳಿ ಹೇಳಿಕ್ಕೆ ಬಯಸ್ತೇನೆ. ಈ ಒಂದು ಮೆರವಣಿಗೆಯೊಳಗ ಚೆನ್ನಮ್ಮಳಿಗೆ ನಮ್ಮನ್ನ ನಾವು ಸಮರ್ಪಣೆಯನ್ನ ಮಾಡಿಕೊಂಡ ಇವತ್ತ ನನಗನ್ನಿಸ್ತಾ.
ಅವಳ ಆತ್ಮಕ್ಕೆ ಒಂದು ಶಾಂತಿಯನ್ನ ಕೊಟ್ಟಿವಿ ಅಂತ ಹೇಳಿ. ಯಾಕಂದ್ರೆ ದರಸಲ ಬಿಜಾಪುರದೊಳಗ ಚೆನ್ನಮ್ಮಳ ಒಂದು ಮೆರವಣಿಗೆ ಅಂತಂದ್ರೆ ಒಂದು ಹತ್ತು ಹದಿನೈದು ಜನ ಸೇರಿ ಮಾಡ್ತಕ್ಕಂಥದ್ದು ಅಂತಕ್ಕಂಥ ಒಂದು ಭಾವನೆ ಇತ್ತು. ಬಟ್ ಇವತ್ತು ನೀವೆಲ್ಲರೂ ಇದಕ್ಕೆ ಒಂದು ಶಕ್ತಿಯನ್ನ ಕೊಟ್ಟ ಈ ಒಂದು ಭವ್ಯವಾದಂತಹ ಮೆರವಣಿಗೆಯನ್ನ ಯಶಸ್ವಿಗೊಳಿಸಿದ್ರಲ್ಲ, ಅದಕ್ಕೆ ಮೊಟ್ಟ ಮೊದಲಿಗೆ ನಾನು ನಿಮ್ಮೆಲ್ಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ, ಈ ಒಂದು ಭವ್ಯ ಮೆರವಣಿಗೆ ಯಶಸ್ವಿ ಆಗಬೇಕಾದ್ರೆ ನಾನು ಇವತ್ತ ಈ ಒಂದು ಕಿತ್ತೂರಾಣಿ ಚೆನ್ನಮ್ಮ ಉತ್ಸವ ಸಮಿತಿ ಏನ್ ನಾವು ರಚನೆ ಮಾಡಿಕೊಂಡಿದ್ದೀವಿ, ಪ್ರತಿ ವರ್ಷನೂ ಇದಕ್ಕಿಂತಲೂ ಭವ್ಯವಾದಂತಹ ಒಂದು ಮೆರವಣಿಗೆಯನ್ನು ಮಾಡ್ತಕ್ಕಂತಹ ಒಂದು ಯೋಜನೆಯನ್ನು ನಾವು ಹಾಕೊಂಡಿದ್ದೀವಿ. ಇದರ ಜೊತೆಗೇನೆ ಇದರ ಜೊತೆಗೇನೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಮಾಡ್ತಕ್ಕಂತಹ ಕಾರ್ಯಗಳನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇವು ಎಲ್ಲವುಗಳು ಯಶಸ್ವಿ ಆಗ್ಬೇಕಾದ್ರೆ ನೀವೆಲ್ಲರೂ ಒಂದು ಸಹಕಾರವನ್ನು ಕೊಟ್ಟಾಗ ಮಾತ್ರ ಇದು ಸಾಧ್ಯವಾಗ್ತದೆ. ಹೀಗಾಗಿ ಈ ಒಂದು ಏನು ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಬಿಜಾಪುರದಲ್ಲಿ ಇವತ್ತಾದಂತಹ ಒಂದು ಭವ್ಯವಾದಂತಹ ಮೆರವಣಿಗೆ ಇದು ಒಂದು ಇತಿಹಾಸ ಸೃಷ್ಟಿ ಮಾಡಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಸಂದರ್ಭದೊಳಗ ನಾನು ಪೂಜ್ಯರ ಆಶೀರ್ವಾದ. ಜೈ ಚೆನ್ನಮ್ಮ.
ರೇಣುಕಾದಿ ಪಂಚಾಚಾರ್ಯರನ್ನು, ಬಸವಾದಿ ಪ್ರಮಥರನ್ನು, ಜಗತ್ತಿನ ಜಗದ್ಗುರು ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿಗಳ ಪವಿತ್ರ ಪಾದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಉತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಬುರ್ನಾಪುರದ ಮಾತೋಶ್ರೀ ಅವರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಉತ್ತಮವಾಗಿ ಬಹಳ ಅದ್ಭುತವಾಗಿ ಇವತ್ತ ಏನು ಕರ್ನಾಟಕ ರಾಜ್ಯ ಕಿತ್ತೂರು ರಾಣಿ ಚೆನ್ನಮ್ಮ ಉತ್ಸವ ಸಮಿತಿ ಕೊಂಡಿದ್ದಾರೆ. ಎಲ್ಲರನ್ನೂ ಒಗ್ಗೂಡಿಕೊಂಡು ಇವತ್ತ ಕಿತ್ತೂರು ರಾಣಿ ಚೆನ್ನಮ್ಮ ಒಂದೇ ಸಮಾಜಕ್ಕೆ ಸೀಮಿತವಾಗಿರ್ತಕ್ಕಂಥ ತಾಯಿ ಅಲ್ಲ. ಬಹಳ ಜನ ತಿಳ್ಕೊಂಡ್ ಬಿಟ್ಟಾರ. ಇವತ್ತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ಒನಕಿ ಓಬವ್ವ ಇರ್ಬೋದು, ಇನ್ನು ಬೇರೆ ಬೇರೆ ಇದಾರ ಬಹಳಷ್ಟು. ಅವರು ನಮ್ಮ ಸಮಾಜದವರು, ನಮ್ಮ ಸಮಾಜದವರು ತಿಳ್ಕೊಂಡು ಯಾರು ಗುರ್ಸ್ಯಾರಂದ್ರ ಮೊದಲಿಗೆ ನೀವು ಗುರ್ಸಿಲ್ಲ, ಏನ್ ನಿಮ್ಮನ್ನ ಆಳಾಕತ್ತಾರಲ್ಲ ರಾಜಕೀಯ ವ್ಯಕ್ತಿಗಳು, ಅವ್ರು ಗುರ್ತಿಸಿ ಅವ್ರ ಸ್ವಂತ ಲಾಭಕ್ಕೆ ಅವ್ರು ಮಾಡ್ಕೊಂಡಾರ ಅದನ್ನ. ಯಾವ ಕಾಲಕ್ಕೂ ನಾವು ಆ ದೇಶದ ಹೋರಾಟವನ್ನು ಮಾಡತಕ್ಕಂತ ಶರಣರನ್ನ ಸತ್ಪುರುಷರನ್ನ ಜಾತಿಗೆ ಹೋಲಿಸಬಾರ್ದು. ಇವತ್ತ ಕಿತ್ತೂರಾಣಿ ಚೆನ್ನಮ್ಮ ಹೋರಾಟ ಮಾಡುವಾಗ ಬ್ರಿಟಿಷರ ವಿರುದ್ಧ ಇವ್ರು ನನ್ನ ಸಮಾಜದವರು, ನನ್ನ ಸಮಾಜಕ್ಕೆ ಒಳ್ಳೇದಾಗ್ಲಿ ತಿಳ್ಕೊಂಡು ಯಾವತ್ತೂ ಹೋರಾಟ ಮಾಡಿಲ್ಲ ಅವರು. ಈ ದೇಶದಲ್ಲಿರುವಂತ ಕೆಂಪು ಕೋತಿ ಕುನ್ನಿಗಳನ್ನ ಹೊಡೆದು ಓಡಿಸ್ಬೇಕು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅನ್ನೋಂಥ ದೃಷ್ಟಿಯನ್ನು ಇಟ್ಟುಕೊಂಡು ಹೋರಾಟ ಮಾಡತಕ್ಕಂತ ಏಕೈಕ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಎಂಟದೆಯ ಬಂಟ ಅನ್ನುವಂತ ರೀತಿಯಲ್ಲಿ ಹೋರಾಟ ಮಾಡತಕ್ಕಂಥ ತಾಯಿ ಇವತ್ತು ಮೋಸ ಮಾಡಿ ಹೋರಾಟದಲ್ಲಿ ಎಲ್ಲಾ ಸಮಾಜದಲ್ಲಿ, ಎಲ್ಲಾ ಧರ್ಮದಲ್ಲಿ, ಎಲ್ಲಾ ದೇಶದಲ್ಲಿ, ಇವತ್ ನಮ್ಮ ರಾಜ್ಯದಾಗಲ್ಲ ನಮ್ಮ ದೇಶದಾಗಲ್ಲ ಎಲ್ಲಾದ್ರೊಳಗೂ ಆ ಹುಳ ಬಿಡೋರದ, ನಿಂಬಿ ಹಿಂಡೋರದ, ಈ ಅರ್ಬಿ ಹಾಂ ಬಿಡೋರದಾರ. ಅವ್ರೆಲ್ಲ ಆಧಾರ ತಿಳ್ಕೊಂಡು ಎಚ್ಚೆತ್ಕೊಂಡು ನೀವು ಜೀವನ ಮಾಡಾಕತ್ತೀರಿ. ಅದಕ್ಕೆ ಬಹಳ ಅದ್ಭುತವಾಗಿ ಚೆನ್ನಾಗಿ ವಿಜಯೋತ್ಸವ ಮಾಡಿದಿರಿ. ಇಲ್ಲಿ ಬಹಳ ಅದ್ಭುತವಾಗಿ ನೋಡ್ರಿ, ಎಲ್ಲಾ ಸಮಾಜದಲ್ಲಿ ಕುಡ್ಕೊಂಡು ಈಗ ಹೆಂಗ ಚೆನ್ನಮ್ಮನ ಜಯಂತಿ ಮಾಡಿ, ಇನ್ನು ಬೇರೆ ಬೇರೆ ಏನೇನ್ ಜಯಂತಿಗಳದಾವ ಅವೆಲ್ಲ ಮಾಡ್ಕೊಂಡವ್ರಿ. ಏನ್ ಉತ್ಸವ ಸಮಿತಿ ಮಾಡಿರಲ್ಲ, ಎಲ್ಲ ಮಕ್ಕಳನ್ನು ಗುರುತಿಸಿ ಬಚ್ಚ ಪ್ರತಿಭಾ ಪುರಸ್ಕಾರ ಮಾಡ್ರಿ. ಯಾಕಂದ್ರ ಯಾರ್ಯಾರ ಬಡವರು ವಿದ್ಯಾರ್ಥಿಗಳದಾರ ಅವ್ರಿಗೆ ಶಿಕ್ಷಣ ಕೊಡಿಸುವಂತ ಕೆಲಸ ಮಾಡ್ರಿ ಅನ್ನುವಂತ ಮಾತನ್ನ ತಿಳಿಸಿ, ಭವ್ಯವಾಗಿರ್ತಕ್ಕಂಥ ವಿಶೇಷವಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿ ತಯಾರಾಗಿ ನಿಂತ್ಕೊಂಡಿದೆ. ನಮ್ಮ ಉಮೇಶ್ ಅವರು ಬಹಳಷ್ಟು ಜನ ಅವರ ಸಮಿತಿ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಿತಿಯವರು ಕಷ್ಟಪಟ್ಟು ಅದು ಮೇನ್ ಬಸ್ ಸ್ಟ್ಯಾಂಡ್ ದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದ ಅದರ ಬಗ್ಗೆ ಹೇಳ್ತೀನಿ. ಆ ಅದನ್ನ ಬಹಳಷ್ಟು ಮೊನ್ನೆ ಪ್ರೆಸ್ ಮೀಟ್ ಮಾಡಿ ರಾಜ್ಯದ ಹಲವಾರು ರಾಜಕೀಯ ನಾಯಕರನ್ನು ಭೇಟಿಯಾಗಿ ಜನವರಿ ನಾಲ್ಕರಂದು ಅದನ್ನು ಬೃಹತ್ವಾಗಿ ಮೆರವಣಿಗೆ ಮಾಡುವ ಜೊತೆಗೆ ಬೃಹತ್ವಾದ ವೇದಿಕೆ ಮಾಡಿ ಅದನ್ನು ಉದ್ಘಾಟನೆಗೊಳ್ಳೋದರ ನೀವೆಲ್ಲ ಸಾಕ್ಷಿ ಆಗಬೇಕು ಅಂತ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಆಮಂತ್ರಣ ಕೊಡಾಕತ್ತೀನಿ. ಇನ್ನ ಎಷ್ಟು ಜನ ಬಂದಿಲ್ಲ, ಎಲ್ಲಾರು ಬರ್ರಿ. ಇದ್ರಲ್ಲಿ ನೋಡ್ರಿ, ಬರೀ ಗಣಮಕ್ಕಳು ಹಿರಿಯರು ಭಾಗವಹಿಸಿಲ್ಲ, ತಾಯಂದಿರು ಭಾಗವಹಿಸ್ಯಾರ, ವಿದ್ಯಾರ್ಥಿನಿಯರು ಭಾಗವಹಿಸ್ಯಾರ. ಹಿಂದೆ ಗುರುವಿನ ಆಶೀರ್ವಾದ ಇರ್ಬೇಕಂತ ಬಹಳಷ್ಟು ನೀವೆಲ್ಲಾ ಗುರಿಗಳನ್ನ ಉಟ್ಕೊಂಡು ಇಲ್ಲೆಲ್ಲ ಬಂದಿದ್ದೀರಿ. ಇಂಥ ಬಿಸಿಲಿನಲ್ಲಿ ಇವತ್ತ ನಮ್ಮ ವಿಜಯಪುರ ಜಿಲ್ಲೆ ಅಂದ್ರೆ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಜನ ಇಲ್ಲಿದ್ದೀವಿ ಅಂದಾಗ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರಿ. ಅದಕ್ಕ ಜನವರಿ ನಾಲ್ಕು ನಡೆಯುವಂತ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಬರ್ರಿ ಅನ್ನುವಂತ ಮಾತನ್ನು ತಿಳಿಸಿ, ಅವಾಗ ಸಮಯ ಸಿಕ್ಕಾಗ ನಾವು ಹೆಚ್ಚಿನ ಸಂಖ್ಯೆ.
ವಿಜಯಪುರ ಜಿಲ್ಲೆಯವರು ಅಂದಾಗ ಇವತ್ತು ಎಲ್ಲಾ ಸಮುದಾಯದವರು, ಎಲ್ಲಾ ಜಾತಿಯವರು ಬಂದು ಸೇರಿದಾರ. ನನಗೆ ಇದನ್ನ ನೋಡಿ ಒಳಗ್ ಕುಂತಾಗ ಒಂದ್ ಏನ್ ಅನಸ್ತು ಅಂದ್ರ, ಪೂಜ್ಯ ಅಪ್ಪಗಳು ಹೇಳಿದಂಗ ಒಬ್ರೊಬ್ರು ಒಬ್ರೊಬ್ರು ಯಾವ್ದ್ಯಾವ್ದೋ ಸ್ವಾರ್ಥಕ್ಕಾಗಿ ಒಬ್ಬ ರಾಷ್ಟ್ರ ಮಹಾತೆಯನ್ನ, ಒಬ್ಬ ರಾಷ್ಟ್ರದ ಯೋಧರನ್ನ, ವೀರರನ್ನ ಬಳಸ್ಕೋತಾ ಇದ್ದಾರೆ. ಆದ್ರೆ ನೀವೆಲ್ಲ ನಮ್ಮಂತ ಮಹಾತ್ಮರು ಉಪಯೋಗ ತೆಗೆದುಕೊಂಡ ರಾಷ್ಟ್ರಕ್ಕಾಗಿ ಪ್ರಾಣವನ್ನ ಕೊಟ್ಟವರನ್ನ ಜಾತಿಯಿಂದ ಹೊರಗೆ ತರುವಂತ ವ್ಯವಸ್ಥೆಯನ್ನ ಮುಂದಿನ ದಿನಮಾನದಲ್ಲಿ ನಾವು ಮಾಡ್ಬೇಕು. ಮಾಡ್ಲಿಲ್ಲ ಅಂತ ಕೇಳಿದ್ರೆ ಮಹಾತ್ಮರು ಚೆನ್ನಮ್ಮ ಇರ್ಬೋದು, ರಾಯಣ್ಣ ಇರ್ಬೋದು, ಮತ್ತೆ ಯಾರ್ಯಾರೋ ಇರ್ಬೋದು, ಅವ್ರನ್ನೆಲ್ಲ ಜಾತಿಯಿಂದ ಹೊರಗೆ ತಂದ ಒಂದು ಜಾತಿಗಾಗಿ ಹೋರಾಟ ಮಾಡಿಲ್ಲ, ಒಂದು ಜಾತಿಗಾಗಿ ಪ್ರಾಣ ಕೊಟ್ಟಿಲ್ಲ. ಇಡೀ ದೇಶವೇ ನನ್ನ ಮಕ್ಕಳು, ದೇಶದವರೆಲ್ಲವರು ನಾನು, ಅವರಿದ್ದರ ನಾನು ಅಂತ ದೇಶಕ್ಕಾಗಿ ಪ್ರಾಣ ಕೊಟ್ಟವರು ಸಾವಿರಾರು ಮಂದಿ ನಮ್ಮ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಅಂತ ಇತಿಹಾಸವನ್ನ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಅಪ್ಪವ್ರು ಹೇಳಿದಂಗೆ ಇವ್ರೊಂದ್ ನಾಲ್ಕು ಮಂದಿ ಕೂತಾರ, ಇವರೇ ಮಾಡಿಲ್ಲ, ಮತ್ ನಿಮ್ಮ ತಲೆಯಾಗ ಬಂದತ್ತು. ಯಾಕೆ ಕರ್ದೀವ್ ಅಂತ ಕೇಳಿದ್ರೆ ನಾವು ಸ್ವಾಗತ ಪಾಗತ್ ನಮ್ ನಾವ್ ಮಾಡ್ಕೊಳಕ್ ಬರಂಗಿಲ್ಲ ಅಂತ ಅವ್ರನ್ನ ಮ್ಯಾಲ ಕರ್ದೀವ್. ಇದಕ್ಕೆ ಯುದ್ಧದಲ್ಲಿ ಬಂದಾಳ ಅನ್ನತಕ್ಕಂಥ ಸಂದೇಶವನ್ನು ಇವತ್ತು ನಮಗ್ ತೋರ್ಸಿದ್ರ ಎಲ್ಲಾ ತಾಯಂದ್ರ ಓಣಿಯಿಂದ, ಊರಿನಿಂದ, ಹಳ್ಳಿಯಿಂದ ಬಂದಿದ್ದಾರೆ. ಇದಕ್ಕೆ ನಮ್ಮ ಶೀಲಾ ಮೇಡಮ್ ಅವ್ರು ಇರ್ಬೋದು, ಎಲ್ಲರೂ ಮುಂದೆ ಕುಂತ ಅನಂತ ನಮ್ಮ ಆ, ಅನಂತ ಇವ್ರ ಜೊತೆಗೆ ಇನ್ನು ಹೆಣ್ಮಕ್ಳು ಅದಾರ, ಎಲ್ಲರೂ ಕೂಡಿ ಸಂಘಟನೆ.
ನಮ್ಮ ಬಿಜಾಪುರ ನಗರದ ಈ ಒಂದು ಕಮಿಟಿಯವರು ಕರ್ನಾಟಕ ರಾಜ್ಯ ಕಿತ್ತೂರು ಚೆನ್ನಮ್ಮ ಉತ್ಸವ ಸಮಿತಿಯ ಎಲ್ಲ ಸದಸ್ಯರನ್ನ ಒಂದುಗೂಡಿಸಿ ಇವತ್ತು ಒಳ್ಳೆಯ ಸಂದರ್ಭವಾಗಿ ಮಾತನಾಡಿದಂಥ ಯುವಕರಿಗೆ ಪ್ರೇರಣಾ ಶಕ್ತಿ ಆದಂಥ ಅತ್ಯಂತ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಕ್ರಿಯಾಶೀಲ ಯುವ ಮಠಾಧೀಶರೇ ಆಗಿರುವಂಥ ಪೂಜನೀಯ ಒಳ್ಳೆಯ ನಿಷ್ಠಾವಂತ ವ್ಯಕ್ತಿಗಳು ಆಗಿರುವಂಥ ಮತ್ತು ಇವತ್ತು ವಿಜಯಪುರದ ಬಿಜೆಪಿ ಒಳ್ಳೆಯ ಮುಖಂಡರು ಕೂಡ ಆಗಿರುವಂಥ ಮಾನ್ಯ ಸುರೇಶ್ ಬಿರಾದಾರ್ ಅವರ ಪರಿವಾರವೇ ಆ ಬಳಿಕ ಅದೇ ಪ್ರಕಾರವಾಗಿ ಇನ್ನೂ ಅನೇಕರು ಕೂಡಿದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮನ ಕಿಚ್ಚು ಹಚ್ಚಿ ಎಲ್ಲರ ಜನರಲ್ಲಿ ಸ್ವಾತಂತ್ರ್ಯ ಹುಚ್ಚನ್ನು ಇಡಿಸಿ ದೊಡ್ಡ ಪ್ರೇರಣೆ ಮೊಟ್ಟ ಮೊದಲು ಮೊಟ್ಟ ಮೊದಲು ಈ ಮುನ್ನೂರು ವರ್ಷಗಳ ಪೂರ್ವದಲ್ಲಿ ಈ ರೀತಿ ಯಾವ ನಮ್ಮ ಆ ಕಿತ್ತೂರ ಚೆನ್ನಮ್ಮನವರು ಕ್ರಾಂತಿಯ ಕಿಡಿಯಾಗಿದ್ದಾರೆ. ಇವರಿಗೆಲ್ಲ ಆ ಕಿತ್ತೂರ ಚೆನ್ನಮ್ಮನ ಆಶೀರ್ವಾದ ವಿಶೇಷವಾಗಿ ಹೆಚ್ಚಿಗೆ ಹೇಳಲಿಕ್ಕೆ ಬಯಸುವುದಿಲ್ಲ, ಯಾಕೆಂದ್ರೆ ಬಹಳ ಸಮಯ ಹೊತ್ತಾಗಿದೆ, ಎಲ್ಲರಿಗೂ ತ್ರಾಸಾಗ್ಯದ. ಅದಕ್ಕೆ ನಮ್ಮ ಯಾವ ಸುರೇಶ್ ಬಿರಾದರ್ ಮುಂದಾಗಿ ಅವರ ಫ್ಯಾಮಿಲಿ ಕರ್ಕೊಂಡು ಅವ್ರ ಮಗ ಆಗಲಿ ಅವರ.
ये बुलेट मेरी जान, मंजिलों का निशान, ये बुलेट मेरी जान।
ಹಬ್ಬಗಳ ಪ್ರಯುಕ್ತ ಗುಮ್ಮಟ ನಗರಿಯಲ್ಲಿ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಖರೀದಿ ಬಲೆ ಜೋರು. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಎಲ್ಲರ ಮನ ಸೆಳೆಯುವಂತೆ ಮಾಡಿದ ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿ ಜೋರಾಗಿ ನಡೆದಿದೆ. ಅಷ್ಟೇ ಅಲ್ಲ, offers, riding accessories up to forty percent discount offer ಕೂಡ ಇದೆ. ವಿಜಯಪುರ ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿರುವ ಪ್ರಸಿದ್ಧ ರೋಹನ್ ಮೋಟಾರ್ಸ್ ರಾಯಲ್ ಎನ್ಫೀಲ್ಡ್ ಶೋರೂಮ್ನಲ್ಲಿ ಭವ್ಯ ಮಾರಾಟ. ರಾಯಲ್ ಎನ್ಫೀಲ್ಡ್ ಎಲ್ಲರ ಮನಸೆಳೆಯುವ ಬೈಕ್ ಇದಾಗಿದ್ದು, ವಿಜಯಪುರ ನಗರದಲ್ಲಿ ಖರೀದಿ ಜೋರಾಗಿ ನಡೀತಾ ಇದೆ. ರಾಯಲ್ ಎನ್ಫೀಲ್ಡ್ ಬೈಕ್ ಮಾಡೆಲ್ಗಳು ಅಂದರೆ Bullet three fifty, Classic three fifty, Meteor three fifty, Hunter three fifty, Himalayan four fifty, Bullet Guerrilla four fifty, Scram four forty in six fifty C C, Continental G T six fifty, Super Meteoro six fifty, Classic six fifty. Offers riding accessories like riding jacket, riding helmet, gloves are available up to forty percent discount. All bike accessories are available up to twenty percent discount. Best service and fast service available here. ಇನ್ನೇಕೆ ತಡ? ರಾಯಲ್ ಬೈಕ್ ಖರೀದಿಸಿರಿ, ರಾಯಲ್ ಜೀವನ ಆನಂದಿಸಿರಿ. ಸ್ಥಳ: Royal Enfields, Rohan Motors, Indi bypass, Mall Bagayat, N H thirteen, Solapur Chitradurga highway, Indi ರಸ್ತೆ, vijayapura.